ರಾಷ್ಟ್ರ ರಾಜಕಾರಣದ ಗಮನ ಸೆಳೆದಿರೋದು ಬಿಹಾರದ ಅಖಾಡ. ಯಾರದ್ದು ಹಾಗಾದ್ರೆ ಈ ಅಖಾಡ ಈ ಬಾರಿ? ಈ ಬಾರಿ ಎನ್ ಡಿ ಎ ಗೆದ್ದು ಬಿಡುತ್ತಾ, ಎನ್ ಡಿ ಎ ಗೆದ್ದು ಬಿಡುತ್ತಾ, ಜನಸುರಾಜ್ ಏನಾದರೂ ಗೆದ್ದು ಬಿಡುತ್ತಾ, ಏನು ಚಾನ್ಸ್ ಇದೆ ಚೆಕ್ ಮಾಡಿಕೊಂಡಾಗ ಬಿಹಾರದ ಚುನಾವಣಾ ಅಖಾಡ ಇದೆಯಲ್ಲ, ಬಹಳ ರೋಚಕವಾಗಿ ಸಾಗ್ತಾ ಇದೆ. ಎಲ್ಲರೂ ಭಾವಿಸಿರೋದು ಈ ಬಾರಿಯ ಫೈಟ್ ಇರೋದು between N D A and Mahagathbandhan ಅಂತ. ಈ ಕಡೆ ಮಹಾಗಠಬಂಧನ್ ಅಂದರೆ ಈ ಕಾಂಗ್ರೆಸ್ಸು ಮತ್ತು ಲಾಲು ಪ್ರಸಾದ್ ಯಾದವ್ ಅವರ ಮಗ ಸೇರ್ಕೊಂಡು ಮಾಡಿರುವಂಥ ಒಂದು ಘಟಬಂಧನ್. ಈ ಕಡೆ ಎನ್ ಡಿ ಎ ಅಂತ ಹೇಳಿದ್ರೆ ಅವರು ಮತ್ತು ನಿತೀಶ್ ಕುಮಾರ್ ಮಾಡಿರ್ತಕ್ಕಂಥ ಒಂದು ಘಟಬಂಧನ, ಅಂದರೆ ಅದೊಂದು ಗ್ರೂಪ್, ಅದು ಎನ್ ಡಿ ಎಯಿಂದ ಅದು ಬಿ ಜೆ ಪಿ ಮತ್ತು ನಿತೀಶ್ ಕುಮಾರ್ ಸೇರ್ಕೊಂಡು ಮಾಡಿರ್ತಕ್ಕಂಥ ಒಂದು ಬಣ ಅದು. ಸೊ ಬಿಹಾರದ ರಾಜಕೀಯ ಒಳಸುಳಿ ಗೊತ್ತಿರೋ ಹೇಳ್ತಿರೋದೇ ಬೇರೆ ಕತೆ ಹೇಳ್ತಾ ಇದ್ದಾರೆ ಇಲ್ಲಿ ನೋಡಿ. ಈ ಬಾರಿ ಅಮಿತ್ ಶಾ ವರ್ಸಸ್ ರಾಹುಲ್ ಗಾಂಧಿನೋ ತೇಜಸ್ವಿ ಯಾದವೋ ಇಲ್ಲ. ಈ ಬಾರಿ ಆ ಥರದ ಒಂದು ಸ್ಫೋಟ ಇಲ್ಲ, ಆ ಥರದ ಒಂದು ಸ್ಪರ್ಧೆನೂ ಇಲ್ಲಿಲ್ಲ. ಇಲ್ಲಿರೋ ಸ್ಪರ್ಧೆ ಏನಿದ್ರು ಬಿಟ್ವೀನ್ ಅಮಿತ್ ಶಾ ವರ್ಸಸ್ ಪ್ರಶಾಂತ್ ಕಿಶೋರ್ ಮಧ್ಯೆ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ? ಎಲ್ಲಿ ಪ್ರಶಾಂತ್ ಕಿಶೋರ್ ನಿನ್ನೆ ಮೊನ್ನೆ ಪಾರ್ಟಿ ಮಾಡಿದಂಥ ವ್ಯಕ್ತಿ, ಎಲ್ಲಿ ಬಿ ಜೆ ಪಿ ಅಥವಾ ಎನ್ ಡಿ ಎ ಅಂತ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ ನೋಡಿ. ಒಬ್ಬರು ಚುನಾವಣಾ ಚಾಣಕ್ಯರಾದರೆ ಮತ್ತೊಬ್ಬರು ಚುನಾವಣಾ ತಂತ್ರಜ್ಞರು ಹೌದು. ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿಕೊಂಡು ಹೋರಾಟಕ್ಕೆ ಇಳಿದಿರೋದು ಪ್ರಶಾಂತ್ ಕಿಶೋರ್. ಇವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಒಂದು ಇಲ್ಲಿ ತಾನು ಗೆಲ್ಲೋದು ಬೇರೆ. ಸಪೋಸ್ ಈಗ ಪ್ರಶಾಂತ್ ಕಿಶೋರ್ ಜನಸುರಾಜ್ ಪಕ್ಷ ಇದೆ ಅಂತ ಅಂದ್ಕೊಂಡ್ರೆ ಆ ಪಕ್ಷ ಬೇರೆ ಎಲ್ಲರ ಮತಗಳನ್ನು ಕಸಿದುಕೊಂಡು ತಾನೇ ಅಧಿಕಾರ ಚುಕ್ಕಾಣಿ ಹಿಡಿದು ಬಿಡುತ್ತೆ, ಅವರೇ ನೂರು ನೂರ ಮೂವತ್ತು ನೂರ ನಲವತ್ತು ಎಂ ಪಿಗಳು ಇದು ಎಮ್ ಎಲ್ ಎಗಳನ್ನು ಗೆದ್ದು ಬಿಡ್ತಾರೆ ಅಂತ ಹೇಳೋದು ಬೇರೆ. ಅದು ಬಿಟ್ಟುಬಿಟ್ಟು ಒಂದು ಪಾರ್ಟಿ ಸೋಲುವುದಕ್ಕೆ ಎಷ್ಟು ಮತಗಳನ್ನು ಅವರಿಂದ ಕಸಿಯಬೇಕೋ ಅಷ್ಟು ಮತಗಳಿಗೆ ಕನ್ನ ಹಾಕೋದು ಬೇರೆ. ಈ ಪ್ರಶಾಂತ್ ಕಿಶೋರ್ ಪಾರ್ಟಿ ವಿಚಾರದಲ್ಲಿ ಆಗ್ತಿರೋದೇನು ಅಂತ ಹೇಳಿದ್ರೆ, ಬಿ ಜೆ ಪಿಯ ಸಾಂಪ್ರದಾಯಿಕ ಮತಗಳು ಯಾರ್ಯಾರ್ದಿದೆಯೋ ಅದೇ ಮತಗಳೇ ಪ್ರಶಾಂತ್ ಕಿಶೋರ್ ಮತಗಳು ಹೌದು. ಯಾಕೆಂದರೆ ಪ್ರಶಾಂತ್ ಕಿಶೋರ್ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವರು, ಸವರ್ಣೀಯರ ಮತಗಳನ್ನೇ ಗುರಿಯಾಗಿಸಿಕೊಂಡು ಒಂದು ಕ್ಯಾಂಪೇನ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರಲ್ಲಿ. ಅಲ್ಲಿನ ಮೇಲ್ವರ್ಗದವರು ಅಂತ ಭೂಮಿಹಾರ್, ಬ್ರಾಹ್ಮಣ, ಠಾಕೂರ್, ಕಾಯಸ್ಥ ಮತಗಳಿಗೆ ಪ್ರಶಾಂತ್ ಕಿಶೋರ್ ಗಾಳ ಹಾಕ್ತಿರೋದು. ಇದೇ ಭೂಮಿಹಾರ್, ಇದೇ ಬ್ರಾಹ್ಮಣ, ಇದೇ ಠಾಕೂರ್, ಕಾಯಸ್ಥ ಮತಗಳೇ ಬಿ ಜೆ ಪಿಯ ಖಾಯ ಮತ ಬ್ಯಾಂಕ್. ಅದರಲ್ಲಿ ಸ್ವಲ್ಪ ಚೆದುರಿದರು, ಸ್ವಲ್ಪ ವಿಭಜನೆಯಾದರು ಅದರ ಲಾಭ ಆಗ್ತಿರೋದು ಜನಸುರಾಜ್ ಪಾರ್ಟಿಗೆ. ಅರ್ಥಾತ್ ಒಂದ ಜನಸುರಾಜ್ ಪಾರ್ಟಿ ಇದನ್ನು ಗಳಿಸ್ಕೊಳ್ಬೇಕು, ಇಲ್ವಾ ಈ ಥರ ಮತಗಳ ವಿಭಜನೆ ಆಗೋ ಕಾರಣದಿಂದಾಗಿ ಇದು rahul gandhi ಮತ್ತು ತೇಜಸ್ವಿ ಯಾದವ್ ಇವರಿಗೆ ಲಾಭ ಆದರೂ ಆಗಬೇಕು ಅಂತ. ಬಿ ಜೆ ಪಿಯ ಸಾಂಪ್ರದಾಯಿಕ ವೋಟ್ ಬ್ಯಾಂಕ್ಗಳಿಗೆ ಕನ್ನ ಹಾಕ್ತಿರೋದು ಪ್ರಶಾಂತ್ ಸುರ ಪ್ರಶಾಂತ್ ಇಲ್ಲಿ. ಅಂತಹ ಮತಗಳಿಗೆ ಗಾಳ ಹಾಕ್ತಿರೋದೇ ಬಿ ಜೆ ಪಿಯ ಟೆನ್ಷನ್ ಜಾಸ್ತಿ ಮಾಡ್ತಾ ಇದೆ. ಸ್ವಲ್ಪ ಪ್ರಶಾಂತ್ ಕಿಶೋರ್ ಕಡೆ ವಾಲ್ಬಿಟ್ರು ಬಿ ಜೆ ಪಿಗೆ ದೊಡ್ಡ ಹೊಡೆತ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಚುನಾವಣಾ ಚಾಣಕ್ಯ ಅಮಿತ್ ಶಾಗೆ ಗೊತ್ತಿಲ್ಲದಿರ್ತಕ್ಕಂಥ ಸಂಗತಿ ಏನಲ್ಲ. ನಲವತ್ತಕ್ಕಿಂತ ಹೆಚ್ಚಿನ ನಗರ ಪ್ರದೇಶದ ಕ್ಷೇತ್ರಗಳಲ್ಲಿ ಪ್ರಶಾಂತ್ ಪಕ್ಷದ ಕಡೆಗೆ ಒಲವಿದೆ. ಪ್ರಶಾಂತ್ ತಾನು ಗೆಲ್ಲದೇ ಇರಬಹುದು, ಆದರೆ ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂತ ಹೇಳಿ ನಿರ್ಣಯ ಮಾಡುವಂಥ ನಿರ್ಣಾಯಕ ಪಕ್ಷವಾಗಿ ಪ್ರಶಾಂತ್ ಕಿಶೋರ್ರ ಜನಸುರಾಜ್ ಪಾರ್ಟಿಯಲ್ಲಿದೆ. ಹಾಗಾಗಿ ಎಲ್ಲ ಕ್ಷೇತ್ರಗಳು ಬಿ ಜೆ ಪಿ ಗೆಲ್ಲುವಂಥ ಸಾಧ್ಯತೆ ಇರುವಂಥ ಕ್ಷೇತ್ರಗಳೇ. ಪ್ರಶಾಂತ್ ಕಿಶೋರ್ನ ಅಭ್ಯರ್ಥಿಗಳು ಬಿ ಜೆ ಪಿ ಅಂದರೆ ಪ್ರಶಾಂತ್ ಕಿಶೋರ್ ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೋ ಅವರಿಗೆ ಬಿ ಜೆ ಪಿ ಕಡೆಯವರು ಬೆದರಿಕೆ ಹಾಕ್ತಾ ಇರ್ತಕ್ಕಂಥ ಒಂದು ಆರೋಪ ಕೂಡ ಇದೆ ಇಲ್ಲಿ. ಅಮಿತ್ ಶಾ ಅವರ ಈ ತಂತ್ರಗಳ ಬಗ್ಗೆ ಪ್ರಶಾಂತ್ ಕಿಶೋರ್ ಮೊದಲೇ ಬಲ್ಲವರು. ಹೀಗಾಗಿ ಪ್ರಶಾಂತ್ ಕಿಶೋರ್ ಕೂಡ ಪ್ರತಿತಂತ್ರಗಳನ್ನು ಇಲ್ಲಿ ಹೆಣಿತಾ ಇದ್ದಾರೆ.
ಅಮಿತ್ ಶಾಗೆ ಪ್ರಶಾಂತ್ ಕಿಶೋರ್ ಟಕ್ಕರ್ ಕೊಡ್ತಿರೋದು ಹೇಗೆ ಅಂತ ನೋಡಿದ್ರೆ, ಚುನಾವಣಾ ತಂತ್ರಗಾರಿಕೆ ವಿಷಯಕ್ಕೆ ಬಂದರೆ ಅಮಿತ್ ಶಾ ಚಾಣಕ್ಯ ನೋ ಡೌಟ್. ಕೆಲ ಚುನಾವಣೆ ಸೋತಿರಬಹುದು, ಅದರ ಆಚೆಗೂ ಕೂಡ ಚಾಣಕ್ಯನ ಬಿರುದನ್ನೇನು ಕಿತ್ಕೊಂಡಿಲ್ಲ ಯಾರೂ ಅಮಿತ್ ಶಾ ಅವರಿಂದ. ಅದೇ ರೀತಿ ತಂತ್ರಗಾರಿಕೆ ವಿಷಯದಲ್ಲಿ ಪ್ರಶಾಂತ್ ಕಿಶೋರ್ ದೊಡ್ಡ ಒಂಥರ ತಂತ್ರಜ್ಞ ನಿಪುಣ ಅಂತ ಹೇಳಬಹುದಾಗುತ್ತೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ಮೋದಿ ಹಿಂದೆ ಇದೇ ಪ್ರಶಾಂತ್ ಇದ್ದದ್ದು. ಪ್ರಮುಖ ಪಕ್ಷಗಳಿಗೆ ಚುನಾವಣಾ ತಂತ್ರಗಾರಿಕೆ ಕೆಲಸ ಮಾಡಿದವರು, B J P, Congress, T M C, D M K, S P ಗೆಲುವಿಗೆ ದುಡಿದವರು. ಎಲ್ಲ ಪಕ್ಷಗಳ ಬಹುತೇಕ ಮುಖಂಡರೊಂದಿಗೆ ಕೆಲಸ ಮಾಡಿದಂಥ ಅನುಭವ ಪ್ರಶಾಂತ್ ಕಿಶೋರ್ಗಿದೆ. ಅವ್ರು ಏನು ಮಾಡ್ತಾರೆ, ಅವ್ರ ಮೈಂಡ್ ಹೇಗೆ ವರ್ಕ್ ಆಗುತ್ತೆ, ಯಾವ ಸಂದರ್ಭದಲ್ಲಿ ಬಿಡ್ತಕ್ಕಂಥ ಬಾಣಗಳು ಹೇಗಿರ್ತವೆ, ಯಾವುದನ್ನು ಗ್ರೂಪ್ ಮಾಡ್ತಾರೆ, ಆಲ್ ಆಫ್ ಅ ಸಡನ್ ಯಾವ ವಿಷಯನ ರೈಸ್ ಮಾಡ್ತಾರೆ, ಹೇಗೆ ಮತಗಳಿಗೆ ಗಾಳ ಹಾಕ್ತಾರೆ, ಇದರ ಬಗ್ಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಪ್ರಶಾಂತ್ ಕಿಶೋರ್ ಅಂತ. ಅಮಿತ್ ಶಾ ಅವರ ತಂತ್ರವನ್ನು, ರಾಜಕೀಯ ಶೈಲಿ, ಕಾರ್ಯತಂತ್ರದ ಶೈಲಿಯನ್ನು ಅವರು ಬಲ್ಲವರು. ಅಮಿತ್ ಶಾ ಏನೇ ತಂತ್ರ ಮಾಡಿದರೂ ಕೂಡ ಅದಕ್ಕೆ ಪ್ರತಿತಂತ್ರ ಮಾಡುವಂಥ ತಾಕತ್ತು ಪ್ರಶಾಂತ್ ಕಿಶೋರ್ಗೆ ಇದೆ. ಆದರೆ ಈ ಪ್ರಶಾಂತ್ ಕಿಶೋರ್ ಬಳಿ ಅಷ್ಟು ಜನ ಇದ್ದಾರಾ, ಅಷ್ಟು ಮತಗಳಿದೆಯಾ, ಇದ್ದಂಥ ಕಡಿಮೆ ಅವಧಿಯಲ್ಲಿ ಅಷ್ಟು ಜನಗಳನ್ನು ಸೆಳೆದಿದ್ದಾರಾ ಅನ್ನೋ ಒಂದು ವಿಚಾರ ಕೂಡ ಇದೀಗ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಬಿಹಾರದ ವಿಚಾರದಲ್ಲಿ.
सिवान की इस धरती से यहाँ के नागरिकों का, यहाँ के मतदाताओं का सम्मान करते हुए उनसे एक ही आग्रह करूंगा, जिसको जिताना है जिता दो, लेकिन किसी भ्रष्टाचारी को, बेईमान को अपनी धरती से जिताकर मत भेजो। अगर आपको जनसुराज अच्छा नहीं लगता है कोई बात नहीं, अगर जनसुराज का कैंडिडेट अच्छा नहीं लगता है तो कोई बात नहीं है, लेकिन किसी भ्रष्ट, किसी बदमाश, किसी बेईमान को अगर जिताकर भेजोगे तो वो आकर आपके और आपके बच्चों का नुकसान ही करेगा। इस बात को याद रखिए। वो चाहे आपके दल।